ಇಷ್ಟೊಂದು ಆಶೀರ್ವಸನವನ್ನು ನೀಡಿದಂತಹ ಪರಮ ಪೂಜ್ಯ ಶ್ರೀ ಸುಭದೇಂದ್ರ ತೀರ್ಥ ಶ್ರೀಪಾದಂ ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯವರಿಗೆ ಶರಣ ಶರಣಾರ್ಥಿಗಳು ಇದೀಗ ಅವರಿಗೆ ಗೌರವ ಸಮರ್ಪಣೆ ಇದೀಗ ಅವರಿಗೆ ಗೌರವ ಸಮರ್ಪಣೆ ಪರಮ ಪೂಜ್ಯ ಶ್ರೀ ಸುಭದೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯವರಿಗೆ ಹಾಗೆಯೇ ಆತ್ಮೀಯ ಬಂಧುಗಳೇ ಗೋಬಿ ಗುರುಪೀಠದಲ್ಲ ವತಿಯಿಂದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಪ್ರತಿ ವರ್ಷ ಐದು ನೂರು ವಿದ್ಯಾರ್ಥಿಗಳಿಗೆ ವಿದ್ಯಾಂಕವಾಗಿ ಈ ವೇದಿಕೆಯಲ್ಲಿ ಐದು ವಿದ್ಯಾರ್ಥಿಗಳಿಗೆ ಮಾತ್ರ ಸನ್ಮಾನವನ್ನು ಮಾಡಲಾಗ್ತಾ ಇದೆ ನ್ಯಾಯ ಸಾಮಾಜಿಕ ಶಾಂತಿ ಸಾಮಾಜಿಕ ಸುವ್ಯವಸ್ಥೆಗೆ ಕಟಿಬದ್ಧರಾಗಿ ನಿಂತಿರುವ ರೀತಿಯಾಗಿ ನಮ್ಮ ನಾನು ಬಹಳ ಹೆಚ್ಚು ಮಾತಾಡಲ್ಲ ವಿವೇಕ ವಿವೇಚನೆಯಲ್ಲಿ ಎತ್ತರದ ಸ್ಥಾನದಲ್ಲಿದ್ದಾರೆ ಇಂದು ಕಳೆದ ಇಪ್ಪತ್ತೈದು ವರ್ಷಗಳ ಅವರ ಸಾಧನೆ ಹಿಂದುಳಿದ ನಾಯಕರಲ್ಲಿ ಅಗ್ರ ಗಣ್ಯರಾಗಿರುವಂತಹ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಇದೀಗ ಪೂಜ್ಯರನ್ನ ಗೌರವಿಸುತ್ತಿದ್ದಾರೆ ತಮ್ಮ ಭಕ್ತಿಯನ್ನ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರುಗಳು ಮಾಡಿದಂತಹ ಈ ಪುಷ್ಪಾಭಿಷೇಕ ನಿಜವಾಗಿಯೂ ಎಲ್ಲರಿಗೂ ಸಂತಸವನ್ನು ಉಂಟು ಮಾಡಿದೆ ಒಂದು ಜೋರಾದ ಚಪ್ಪಾಣಿ ಚಪ್ಪಾಳಿಯೊಂದಿಗೆ ಶ್ರೀ ಮಲ್ಲೇಶ್ ಬಾಬು ಸಂಸದರು ಕೋಲಾರ ಇಡೀ ದೇಶದಲ್ಲೇ ಇರುವಂತಹ ಏಕೈಕ ಓವಿ ಜನಾಂಗದ ಸಂಸದ ಇವರಾಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪೂಜ್ಯರೆಲ್ಲರೂ ಅವರನ್ನ ಸನ್ಮಾನಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಶೇಕಡ ತೊಂಬತ್ತಾರರಷ್ಟು ಅಂಕಗಳನ್ನು ಪಡೆದು ರ್ಯಾಂಕ್ ವಿಜೇತರಾಗಿದ್ದಾರೆ ಇವರೆಲ್ಲರಿಗೂ ಇದೀಗ ಸಮಾಜದ ವತಿಯಿಂದ ಪರಮೂಜ್ಯರಿಂದ ಅತಿಥಿ ಗಣ್ಯರಿಂದ ಗೌರವ ಸನ್ಮಾನ ಈ ಕೆಲವೇ ಕ್ಷಣಗಳ ಹಿಂದೆ ಶೇಕಡ ತೊಂಬತ್ತಾರು ಅಂಕಗಳನ್ನು ಪಡೆದು ವಿಜೇತರಾಗಿದ್ದಾರೆ ಇವರೆಲ್ಲರಿಗೂ ಸನ್ಮಾನ ಮತ್ತಷ್ಟು ಸಾಧನೆಗಳು ಈ ಭೋವಿ ಸಮಾಜದಲ್ಲಿ ಹೊರಹೊಮ್ಮಲಿ ಎಂದು ಇವರೆಲ್ಲರಿಗೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸೋಣ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಸಾಧಕರಿವರು ಧನ್ಯವಾದಗಳು సన్మాన్య ముఖ్యమంత్రి పరమ పూజ్యూరు ఎలా గణ్యరు ಕೂಡ ಇಲ್ಲಿ ಅನಾವರಣ ಮಾಡ್ತಾ ಇದ್ದಾರೆ ಪೂಜಿರೋ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಮಾಜದ ಚಲನಚಿತ್ರವಿದು ಆ ಪೋಸ್ಟರ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ನಾವೆಲ್ಲರೂ ಕೂಡ ಕಳ್ಕೊಂಡು ಕೊಡ್ತಾ ಇದ್ದೀವಿ ಅತಿಥಿ ಗಣ್ಯರನ್ನು ಹೊರತುಪಡಿಸಿ ಬೇರೆಯವರು ಬೇಗ ವೇದಿಕೆಯನ್ನು ತೆರವುಗೊಳಿಸಬೇಕಾಗಿ ನಮ್ಮಲ್ಲಿ ಮನವಿ ಬಹಳಷ್ಟು ಜನ ಕೌತುಕ ತುಂಬಿದ ಕಣ್ಣುಗಳಿಂದ ಕೌತುಕ ತುಂಬಿದ ಕಿವಿಗಳಿಂದ ಕರ್ಣಗಳಿಂದ ಕಾಯ್ತಾ ಇದ್ದೀರ ಪೂಜ್ಯರ ಮಾತುಗಳಿಗಾಗಿ ಆ ಸಂದರ್ಭ ಇನ್ನು ಕೆಲವೇ ಕ್ಷಣಗಳಲ್ಲಿ ಬರಲಿದೆ ಆತ್ಮೀಯ ಬಂಧುಗಳೇ ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ಮಹಾಸಂಸ್ಥಾನದ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ರಜತ ಮಹೋತ್ಸವದ ಸಂದರ್ಭ